ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಯಾರ್ಯಾರು ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ನಾನು ಬೆಳಗ್ಗೆಯಿಂದ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇವತ್ತು ಆ್ಯಕ್ಚುಲಿ ಶುಕ್ರವಾರ, ಇಲ್ಲಿ ಅಮ್ಮನ ಮನೇಲಿ ಇದ್ದೀನಲ್ಲ, ಇಲ್ಲೂ ಅಷ್ಟೇ ಶುಕ್ರವಾರ ವಾರ ಮಾಡ್ತಾರೆ. ಅಮ್ಮ ಸ್ವಲ್ಪ ಬ್ಯುಸಿ ಇದ್ರು, ಅದಕ್ಕೆ ನಾನೇ ವಾರ ಮಾಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇಲ್ಲಿ ನಮ್ಮನೆಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಅಂತಂದರೆ, ನಮ್ಮನೇಲಿ ಸ್ವಲ್ಪ ದೇವ್ರ ಮನೆ ಚಿಕ್ಕದು, ಇಲ್ಲಿ ಸ್ವಲ್ಪ ದೇವ್ರ ಮನೆ ದೊಡ್ಡದು. ಮತ್ತೆ ಅಲ್ಲಿ ನಾವು ಫೋಟೋಸ್ ಅದೆಲ್ಲ ಸ್ವಲ್ಪ ಕಮ್ಮಿ ಇಟ್ಟಿದೀವಿ, ಇಲ್ಲಿ ಅಮ್ಮ ಫೋಟೋಸ್ ಅದೆಲ್ಲ ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಈ ಕಡೆ ಇನ್ನೊಂದು ರೈಟ್ ಸೈಡ್ ಇದೆಯಲ್ಲ, ಗಣೇಶ, ಸರಸ್ವತಿ ಹಾಗೆ ಲಕ್ಷ್ಮಿ ಫೋಟೋ ಐತಲ್ಲ, ಅದು ಇವಾಗ ಹೊಸದಾಗಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ನಾನು ಕೂಡ ನೋಡಿರ್ಲಿಲ್ಲ. ನಾನು ಇವಾಗಲೇ ಇಷ್ಟು ದಿನ ಆಯ್ತು ನಾನು ಬಂದಿ ಅಲ್ವಾ, ನಿಜವಾಗ್ಲೂ ನಾನು ಇವಾಗಲೇ ಫಸ್ಟ್ ಟೈಮ್ ದೇವ್ರ ಮನೆಗೆ ಬರ್ತಿರೋದು. ಅಲ್ಲೇ ಒಂದು ವಾರದ ಮೇಲೆ ಆಯ್ತು ನಾನು ಅಮ್ಮನ ಮನೆಗೆ ಬಂದು, ಆದ್ರೂ ನಾನು ದೇವ್ರ ಮನೆ ಕಡೆ ನೋಡೇ ಇರಲಿಲ್ಲ, ಇವಾಗಲೇ ಫಸ್ಟ್ ಟೈಮ್ ನೋಡಿದ್ದು. ಅಮ್ಮನೂ ಕೂಡ ಕಳ್ಸಕ್ಕೆ ಕೂರಿಸ್ತಾರೆ, ಅದೇ ನಾರ್ಮಲ್ ಆಗಿ ನಾವೇ ಕೂರಿಸ್ತೀವಿ ಆ ಥರ ಕೂರಿಸಲ್ಲ, ಸಿಂಪಲ್ ಆಗಿ ಅವ್ರು ಕಳ್ಸಕ್ಕೆ ಕೂರಿಸ್ಕೊಳ್ತಾರೆ. ಅಂದರೆ ಅವರು ವಾರಕ್ಕೆ ಒಂದ್ಸಲ ಇಲ್ಲಾಂದ್ರೆ 15 ದಿನಕ್ಕೆ ಒಂದ್ಸಲ ಅವರು ಕಳಸನ ಚೇಂಜ್ ಮಾಡ್ತಾರೆ. ನಮ್ಮನೇಲಿ ನಾವು ಸುಮಾರು ಅಂದ್ರೆ ಒಂದು ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡ್ತೀವಿ ಅಲ್ವಾ, ಇಲ್ಲಿ ಆ ಥರ ಇಲ್ಲ, 15 ದಿನಕ್ಕೆ ಒಂದ್ಸಲ ಇರ್ಬೋದು ಅಥವಾ ವಾರಕ್ಕೆ ಒಂದ್ಸಲ ಇರ್ಬೋದು, ಆ ಥರ ಕಳಸನ ಚೇಂಜ್ ಮಾಡ್ಕೊಳ್ತಾರೆ. ಹಾಗೆ ಕಳಸದ ನೀರು ಇತ್ತಲ್ಲ, ಅದನ್ನು ಹೋಗಿ ಅಲ್ಲಿ ಮನೆ ಮುಂದೆ ಗಿಡ ಎಲ್ಲ ಇದ್ವಲ್ಲ ಅಲ್ಲಿಗೆ ಹಾಕೊಳ್ತೀನಿ. ಆ್ಯಕ್ಚುಲಿ ತೆಂಗಿನ ಮರಗಳಿಗೆ ಹಾಕಬೇಕು ಅಂತ ಹೇಳ್ತಾರೆ, ಇಲ್ಲೆಲ್ಲೂ ಅಷ್ಟು ತೆಂಗಿನ ಮರಗಳನ್ನ ನೋಡಿಲ್ಲ, ಅಂದರೆ ಇದೆ ಸ್ವಲ್ಪ ದೂರ ಇದೆ ನಮ್ಮ ಮನೆಯಿಂದ, ಅದಕ್ಕೋಸ್ಕರ ಇಲ್ಲಿ ನಾವೇ ಪಾಟ್ಸಲ್ಲೆಲ್ಲ ಗಿಡಗಳನ್ನೆಲ್ಲ ಹಾಕಿದ್ವಲ್ಲ ಅಲ್ಲೇ ಹೋಗಿ ನೀರನ್ನೆಲ್ಲ ಹಾಕೊಳ್ತಿದ್ದೆ. ಹಾಗೆ ದೇವ್ರ ಮನೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇಲ್ಲಿ ಒಂದು ಏನಂದ್ರೆ ಈ ಬಾಡಿಗೆ ಮನೆಗಳಲ್ಲಿ ನಾವು ಬರಕ್ ಮುಂಚೆ ಏನಾಗಿತ್ತು ಅಂತಂದ್ರೆ ಆಲ್ರೆಡಿ ಅದು ಟೈಲ್ಸ್ ಎಲ್ಲ ಐತಲ್ಲ ಅದೆಲ್ಲ ಗಲೀಜಾಗ್ಬಿಟ್ಟಿತ್ತು. ಅದನ್ನ ಏನೇ ಕ್ಲೀನ್ ಮಾಡಿದ್ರು ಹೋಗ್ತಾ ಇಲ್ಲ ಅದು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಎಷ್ಟೇ ಹೋಗ್ಸ್ರು ಹೋಗ್ಲಿಲ್ಲ ಗೊತ್ತಾ. ಏನೋ ಒಂಥರ ಫೀಲ್ ಆಯಿತು, ಏನಾದರೂ ಆ್ಯಸಿಡ್ ಏನಾರು ಹಾಕ್ಬಿಟ್ಟು ಕ್ಲೀನ್ ಮಾಡ್ಬೋದಾ ಅಂತ ಅನ್ಕೊಂಡು ಆಮೇಲೆ ಏನಾದ್ರು ಬೇರೆ ರೀತಿ ಆಗ್ಬಿಟ್ರೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಮಾಮೂಲಿ ಸಾಲ್ಟು, ಕರ್ಪೂರ ಮತ್ತು ಸ್ವಲ್ಪ ಡಿಶ್ ವಾಷರ್ನ ಹಾಕೊಂಡು ಇದು ಗಂಧದ ಕಡ್ಡಿ ಹಚ್ಚಿರ್ತೀವಲ್ಲ, ಇಲ್ಲೂ ವಿಂಡೋ ಇಲ್ಲದೆ ಇರೋದ್ರಿಂದ ಅದೆಲ್ಲ ಅದು ಹೊಗೆ ಎಲ್ಲ ಟೈಲ್ಸ್ಗೆಲ್ಲ ಹಾಗಾಗಿ ಅಂಟ್ಕೊಂಡಿರುತ್ತೆ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಮ್ಮಮ್ಮ ಆದಷ್ಟು ದೇವ್ರ ಮನೇಲಿ ಹೆಂಗೆ ಅಂತಂದರೆ ಈ ಬೆಳ್ಳಿ ಪಾತ್ರೆಗಳನ್ನ ಯೂಸ್ ಮಾಡ್ತಾರೆ. ಮತ್ತು ಇವಾಗ ಸ್ವಲ್ಪ ಒಂದು 15 ದಿನದಿಂದ ನಾವು ಪೂಜೆ ಮಾಡೋಕ್ಕಾಗಿರಲಿಲ್ಲ, ಅಂದರೆ ಅಮ್ಮ ಮಾಡೋ ಥರ ಇರಲಿಲ್ಲ, ನಾನು ಕೂಡ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಎಲ್ಲ ಕಪ್ ಕಪ್ ಆಗ್ಬಿಟ್ಟಿತ್ತು. ಹಾಗೆ ಅಮ್ಮ ಒಂದು ಕಾಮಾಕ್ಷಿ ದೀಪ ಕೂಡ ಇಡ್ತಾರೆ ಅಲ್ಲಿ. ಈ ದೀಪ, ಚೆಂಬು ಇದೆಲ್ಲ ಬೆಳ್ಳಿದೇನೆ.
ಬೆಳ್ಳಿ ಐಟಮ್ಸ್ನೆಲ್ಲ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. ಹಾಗೆ ಈ ತಾಮ್ರದ ಐಟಮ್ಸ್ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಒಂದು 15 ದಿನದಿಂದ ವಾಶ್ ಮಾಡಿಲ್ಲ ಅಂತಂದರೆ ನೋಡಿ ಎಷ್ಟು ಗಲೀಜಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಒಂದೊಂದ್ಸಲ ನಮಗೆ ಅನಿಸ್ತಿರುತ್ತೆ, ಇಷ್ಟೊಂದು ಗಲೀಜು ಮಾಡ್ಕೊಳ್ತೀವಲ್ಲ ನಾವು ಅಂತಂದ್ಬಿಟ್ಟು. ಈ ಚೆಂಬು ಏಂತಕ್ಕೆ ಇಷ್ಟು ಗಲೀಜಾಗುತ್ತೆ ಅಂತಂದರೆ ನಾವು ಆ ವಾಟರ್ನ ಫುಲ್ಲು ಲಾಂಗ್ ಟೈಮ್ ಬಿಟ್ಬಿಟ್ಟಿರ್ತೀವಲ್ಲ ಅದ್ರೊಳಗಡೆನೇ, ಅದಕ್ಕೋಸ್ಕರ ಅದು ಆ ಥರ ಕಪ್ ಕಪ್ ಆಗಿರುತ್ತೆ. ಬಟ್ ಪೀತಾಂಬ್ರ ಪೌಡರ್ ಹಾಕ್ಬಿಟ್ಟು ಇಲ್ಲ ಅಂತಂದರೆ ಹುಣಸೆಹಣ್ಣೆಲ್ಲ ನೀಟಾಗಿ ತಿಕ್ಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಟ್ಟಿರುತ್ತೆ. ಇವಾಗ ಅದಕ್ಕೆ ದೇವ್ರ ಸಾಮಾನೆಲ್ಲ ನಾನು ತೊಳ್ಕೊಬಿಡ್ತಾ ಇದ್ದೀನಿ. ನಮ್ಮನೇಲಿ ಆದಷ್ಟು ಈ ಸಿಂಕ್ ಹತ್ರನೇ ನಾವು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ತೀವಿ. ಏನಕ್ಕೆ ಅಂತಂದರೆ ನಾವು ನಾನ್ ವೆಜ್ ಏನು ಅಡುಗೆ ಮನೇಲಿ ಮಾಡಲ್ಲ ಅಲ್ವಾ, ಹಾಗಾಗಿ ಸಿಂಕ್ ಹತ್ರ ನಾವು ಯಾವುದೇ ರೀತಿ ನಾನ್ ವೆಜ್ ಐಟಮ್ಸ್ ಅಥವಾ ಅಂದರೆ ನಾನ್ ವೆಜ್ದು ಮಾಡಿರುವಂಥ ಪಾತ್ರೆಗಳನ್ನ ಯಾವುದೇ ರೀತಿ ತೊಳೆದಿರಲ್ಲ. ಅದಕ್ಕೋಸ್ಕರ ಸಿಂಕಲ್ಲೇ ನಾವು ಈ ದೇವ್ರ ಪಾತ್ರೆ ಎಲ್ಲನೂ ತೊಳ್ಕೊಬಿಡ್ತಿದ್ದೀವಿ. ಅಂದರೆ ನಮ್ಮನೆ ದೇವರಿಗೆ ನಾನ್ ವೆಜ್ನ ಅಡುಗೆ ಮನೇಲಿ ಮಾಡೋದು ಆಗಲ್ಲ, ಅದಕ್ಕೋಸ್ಕರ ಹಾಗಾಗಿ ನಾನು ಇಲ್ಲೇ ವಾಶ್ ಮಾಡ್ಕೊಳ್ತಿದ್ದೀನಿ. ಅಮ್ಮನೂ ಕೂಡ ಇಲ್ಲೇ ಆಲ್ಮೋಸ್ಟ್ ವಾಶ್ ಮಾಡ್ಕೊಳ್ತಿದ್ರು. ನಿಜ ಮುಂಚೆ ಎಲ್ಲ ನಾನು ಯಾವ ರೀತಿ ಇದ್ದೆ ಅಂತಂದರೆ PGಲೆಲ್ಲ ಇದ್ದಾಗ ನಾನು ಮನೆಗೆ ಬಂದರೂ ಕೂಡ ನಾನು ಈ ದೇವ್ರ ಮನೆ ಕಡೆ ನೋಡ್ತಾ ಇರಲಿಲ್ಲ, ಒಂದು ಗಂಧದ ಕಡ್ಡಿ ಕೂಡ ಹಚ್ಚುತ್ತಿರ್ಲಿಲ್ಲ ನಾನು. ನಾನು ವರ್ಷಕ್ಕೆ ಒಂದ್ಸಲ ಏನೋ ಪೂಜೆ ಮಾಡ್ತಿದ್ದೆ, ಅದು ಯಾವಾಗ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದ್ಸಲ ಮಾತ್ರ ಪೂಜೆ ಮಾಡ್ತಿದ್ದೆ ಅಷ್ಟೇನೆ. ಇವಾಗ ನನಗೆ ನನ್ನ ಮೇಲೆ ಡೌಟ್ ಬಂದಿದೆ, ಯಾಕಂದ್ರೆ ಇವಾಗ ಸ್ವಲ್ಪ ದೇವ್ರ ಭಕ್ತಿ ಜಾಸ್ತಿ ಆಗ್ಬಿಟ್ಟಿದೆ ಮಾತ್ರ ನಿಜವಾಗ್ಲೂ. ನೀವೆಲ್ಲ ನನ್ನ ಹಳೆ ವಿಡಿಯೋಸ್ ಎಲ್ಲ ನೋಡಿರ್ಬೋದು, ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಯಾವ್ಯಾವ ರೀತಿ ಏನೇನೋ ಸಂಪ್ರದಾಯಗಳನ್ನ ಫಾಲೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ಒಂದೊಂದ್ಸಲ ನನಗೆ ನೋಡ್ಬಿಟ್ಟು ಅನಿಸ್ತಿರುತ್ತೆ, ನಾನು ಇಷ್ಟೊಂದೆಲ್ಲ ಫಾಲೋ ಮಾಡ್ತಿದ್ದೀನಲ್ಲ, ಇಷ್ಟೊಂದು ಟ್ರೆಡಿಷ್ನಲ್ ಯಾವಾಗ ಆಗ್ಬಿಟ್ಟೆ ನಾನು, ಇಷ್ಟೊಂದು ಡಿವೋಷ್ನಲ್ ಯಾವಾಗ ಆದೆ ಅಂತ ನನಗೆ ಒಂದೊಂದ್ಸಲ ಅನಿಸ್ತಿರುತ್ತೆ. ಹಾಗೆ ಅಮ್ಮ ಮಾಮೂಲಿಯಾಗಿ ನಾವೇ ಕಳಸ ಇಡ್ತೀವಿ, ಇಲ್ಲೂ ನಮ್ಮನೇಲೂ ಕೂಡ ಅದೇ ರೀತಿ ಕಳಸ ಇಡೋದು. ನನಗೆ ಈ ಕಳಸ ಕೂರ್ಸೋದೆಲ್ಲ ಒಂಥರ ತುಂಬ ಇಷ್ಟ ಆಗುತ್ತೆ. ಈಗ ನಮ್ಮ ಮನೇಲಿ ಕಾಯಿ ಇದೆಯಲ್ಲ, ಅದಕ್ಕೆ ಏನು ಮಾಡ್ತೀನಿ ಅಂದರೆ ಈ ಥರ ಕಣ್ಣು ಮೂಗು ಇದನ್ನೆಲ್ಲ ಬರಿತೀನಿ ನಾನು. ಅಮ್ಮ ಇಲ್ಲಿ ಮಾಮೂಲಿ ಮಧ್ಯದಲ್ಲಿ ಒಂದು ಕುಂಕುಮ ಇಕ್ತಾರೆ ಅಷ್ಟೇನೆ. ಅದಕ್ಕೋಸ್ಕರ ನಾನು ಅದೇ ರೀತಿ ಕಾಯಿಗೆ ಇಟ್ಬಿಟ್ಟು ಇಟ್ಟೆ. ಇದು ಆ್ಯಕ್ಚುಲಿ ಹೊಸ ಕಾಯಿ ಇವಾಗ ಇಟ್ಟಿರೋದು, ಆ ಕಾಯಿ 15 ಡೇಸ್ ಮುಂಚೆನೇ ಇಟ್ಟಿದ್ವಿ, ಅದಕ್ಕೆ ಕಾಯಿ ಚೇಂಜ್ ಮಾಡಿಕೊಂಡೆ. ಹಾಗೆ ಹೂವೆಲ್ಲ ಮುಡ್ಸ್ಕೊಂಡು ದೇವ್ರ ಫೋಟೋ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೊಸ್ದಾಗಿ ಕುಂಕುಮ ಇಟ್ಟು ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ. ಮೇಯ್ನ್ ಫಸ್ಟು ಮುಂಚೆ ಹೆಂಗೆ ಅಂತಂದರೆ ಈ ಕಾಮಾಕ್ಷಿ ದೀಪ ಇತ್ತಲ್ಲ, ಇದನ್ನ ಉಪ್ಪಿನೊಳಗಡೆ ಇಡ್ತಾಯಿದ್ರು. ಅದು ಫುಲ್ಲು ಕಪ್ ಕಪ್ ಆಗ್ಬಿಡ್ತಿತ್ತು. ಅಂದರೆ ಏನಾದ್ರೂ ನಾವು ಮಿಸ್ಸಾಗಿ ಊರಿಗೆ ಹೊಂಟೋಗ್ಬಿಟ್ರೆ ಪೂಜೆ ಮಾಡೋಕ್ಕಾಗಲಿಲ್ಲ, ಅದನ್ನು ಉಪ್ಪಿಂದ ಅದನ್ನು ರಿಮೂವ್ ಮಾಡೋಕ್ಕಾಗಲಿಲ್ಲ ಅಂದರೆ ಅದು ಮೊದಲೇ ಹಿತ್ತಾಳೆದಲ್ವ, ಸ್ವಲ್ಪ ಜಾಸ್ತಿ ಕಪ್ ಕಪ್ ಆಗಿಬಿಡ್ತಿತ್ತು. ಆಮೇಲೆ ಯಾರನ್ನೂ ಕೇಳಿದಾಗ ಅದನ್ನು ಏನಿಲ್ಲ ಹೊರಗಡೆ ಹಾಗೆ ಇಟ್ಟರು ನಡೆಯುತ್ತೆ, ಉಪ್ಪಿನೊಳಗಡೆನೇ ಇಡಬೇಕು ಅನ್ನೋದು ಏನಿಲ್ಲ ಅಂತಂದರು. ಹಾಗಾದರೆ ಹಾಗೆ ಇಡೋಣ, ಉಪ್ಪಿನೊಳಗಡೆ ಏನು ಇಡೋದು ಬೇಡ ಅಂತಂದ್ಬಿಟ್ಟು ಇವಾಗ ಹೊರಗಡೆನೇ ಇಡ್ತಿದ್ದಾರೆ, ಉಪ್ಪೊಳಗಡೆ ಏನು ಇಡ್ತಾ ಇಲ್ಲ. ನೀವು ಬೇಕಾದ್ರೆ ಮನೆಗಳಲ್ಲಿ ಇಡ್ಬೋದು. ಒಂದು ಪ್ಲೇಟ್ಗೆ ಉಪ್ಪು ಹಾಕೊಂಡು, ಅಂದರೆ ಕಲ್ಲುಪ್ಪನ್ನ ಹಾಕ್ಬಿಟ್ಟು ಅದರೊಳಗಡೆ ಕಾಮಾಕ್ಷಿ ದೀಪ ಇಟ್ಬಿಟ್ಟು ದೀಪ ಕಚ್ಬೋದು. ಈ ಕಾಮಾಕ್ಷಿ ದೀಪಗಳಲ್ಲೂ ತುಂಬ ಡಿಫ್ರೆನ್ಸ್ ಇರುತ್ತೆ, ನಾವು ನೋಡಿ ತಗೋಬೇಕು. ಈ ಗಜಲಕ್ಷ್ಮಿ ಅಂತನೂ ದೀಪ ಅಂತ ಒಂದಿರುತ್ತೆ, ಒಂದು ಕಾಮಾಕ್ಷಿ ದೀಪ ಅಂತಲೇ ಇರುತ್ತೆ. ಅದು ಕನ್ಫ್ಯೂಸ್ ಆಗಿ ನಾವು ಬೇರೆ ಬೇರೆದೆಲ್ಲ ತಗೋಬಿಟ್ಟಿರ್ತೀವಿ. ಅದಕ್ಕೆ ನೀಟಾಗಿ ಅದ್ರದ್ದು ಚಿತ್ರ ನೋಡಿ ತಗೋಬೇಕಾಗುತ್ತೆ ನಾವು. ಎಲ್ಲ ಕಡೆನೂ ಅಷ್ಟೇನೆ ಕಾಮಾಕ್ಷಿ ದೀಪನ ಯಾರು ಎರಡೆರಡು ದೀಪ ಕಚ್ಚಲ್ಲ, ತುಂಬಾ ರೇರು. ಕಚ್ಬೋದೋ ಇಲ್ವೋ ನನಗೂ ನೀಟಾಗಿ ಗೊತ್ತಿಲ್ಲ ಅದ್ರ ಇನ್ಫಾರ್ಮೇಶನ್ನು. ಬಟ್ ಒಂದ್ ದೀಪ ಕಚ್ಚಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಹಂಗಾದ್ರೆ ಈಗ ಜೋಡಿ ದೀಪ ಕಚ್ತೀವಿ ಅಲ್ವಾ, ಅದ್ರ ಜೊತೆಗೆ ಒಂದು ದೀಪ ಕಚ್ಚಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇವಾಗ ದೇವ್ರ ಮನೆ ಅಂತ.
ದೇವ್ರ ಪೂಜೆ ಎಲ್ಲ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ, ಅವತ್ತಿನ ದಿನನೇ ಏನೋ ಒಂಥರ ಡಿಫ್ರೆಂಟ್ ಅನಿಸುತ್ತೆ. ಹಾಗೆ ಅಪ್ಪ ಕೂಡ ಕಾಲ್ ಮಾಡಿಬಿಟ್ಟು ಸ್ವಲ್ಪ ಬೇಕ್ರಿಗೆ ಬಾ, ಸ್ವಲ್ಪ ಏನೋ ಕೆಲಸ ಇದೆ, ಹೊರಗಡೆ ಹೋಗಬೇಕು ಅಂತ ಹೇಳಿದ್ರು. ಹಾಗೆ ನನ್ನ ತಮ್ಮ ಕೂಡ ಇರಲಿಲ್ಲ, ಅವನು ಹೊರಗಡೆ ಹೋಗಿದ್ದ. ಸರಿ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಕ್ರಿಗೆ ಹೋದೆ. ಅವರಿಬ್ಬರು ಅಪ್ಪ ಅಮ್ಮ ಸ್ವಲ್ಪ ಎಲ್ಲೋ ಹೊರಗಡೆ ಹೋಗೋದಿತ್ತು, ಅಂದರೆ ಯಾರ್ದೋ ಮನೆಗೆ ಊಟಕ್ಕೆ ಹೋಗೋದಿತ್ತು, ಅದಕ್ಕೋಸ್ಕರ ಅವರಿಬ್ಬರು ಹೋಗಿದ್ರು. ಒಂದು 10 ನಿಮಿಷದಲ್ಲಿ ಬರ್ತೀವಿ, ಅಲ್ಲಿವರೆಗೂ ಬೇಕ್ರಿ ನೋಡ್ಕೊಳ್ತೀನಮ್ಮ ಅಂತಂದ್ಬಿಟ್ಟು. ಮುಂಚೆ ಎಲ್ಲ ನನಗೆ ಭಯನೇ ಆಗ್ತಿರ್ಲಿಲ್ಲ ಬೇಕ್ರಿಲಿ ಇರೋಕ್ಕೆ, ಯಾಕಂತಂದರೆ ಎಲ್ಲ ಐಟಮ್ಸ್ದು ರೇಟ್ ಎಲ್ಲ ನನಗೆ ಚೆನ್ನಾಗೇ ಗೊತ್ತಿತ್ತು, ಚೆನ್ನಾಗೇ ಎಲ್ಲ ಕೊಡ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ಎಲ್ಲ ಚೇಂಜಸ್ ಆಗ್ಬಿಟ್ಟಿದೆಯಲ್ಲ, ಒಂದೊಂದ್ಸಲ ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, 100 ಗ್ರಾಮ್ಗೆ ಎಷ್ಟು, 200 ಗ್ರಾಮ್ಗೆ ಎಷ್ಟು ಅಂತಂದ್ಬಿಟ್ಟು. ಅವಾಗ ನಮ್ಮ ಅಪ್ಪಂಗೆ ಫೋನ್ ಮಾಡ್ತಾ ಇರ್ತೀನಿ, ಇಲ್ಲ ನನ್ನ ತಮ್ಮಂಗೆ ಫೋನ್ ಮಾಡ್ತಿರ್ತೀನಿ. ಅವರಿಗೆ ನನ್ನ ಬೇಕ್ರಿಲಿ ಬಿಟ್ಟೋಗೋದು ಒಂದೇನೇ, ಕರ್ಕೊಂಡು ಹೋಗೋದು ಒಂದೇನೇ. ಯಾಕಂದರೆ ಅವ್ರು ನನ್ನ 10 ನಿಮಿಷ ಬಿಟ್ಟವ್ರೆ ಅಷ್ಟು ಟಾರ್ಚರ್ ಕೊಟ್ಬಿಟ್ಟಿರ್ತೀನಿ ನಾನು. ಹಾಗೆ ಒಂದು ಕಾಲು ಗಂಟೆ ಆದಮೇಲೆ ನಮ್ಮ ಅಪ್ಪ ಅಮ್ಮ ಕೂಡ ಬಂದರು. ಹಾಗೆ ಐಟಮ್ಸ್ ಎಲ್ಲ ಇಳಿಸೋರೆಲ್ಲ ಬಂದಿರ್ತಾರೆ, ಅವರೆಲ್ಲ ಬಂದಿದ್ರು. ಅದಿದೆ ಇದಿದೆ ಏನೇನಿಲ್ಲ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಚೆಕ್ ಮಾಡಿ ಎಲ್ಲ ಇಳಿಸ್ಕೊಡ್ತಿದ್ರು. ಹಾಗೆ ನಾನಿದ್ದಾಗ ಸ್ವೀಟ್ಸ್ ಕೂಡ ಬಂದಿತ್ತು, ಅದು ನಾನೇ ಇಳಿಸ್ಕೊಂಡಿದ್ದೆ ಸ್ವೀಟ್ಸ್. ಅಪ್ಪಂಗೆ ಫೋನ್ ಮಾಡಿಬಿಟ್ಟು ಅದು ಬೇಕು ಇದು ಬೇಕು ಅಂತೆಲ್ಲ ಹೇಳಿದ್ರೆ ಎಲ್ಲ ಇಳಿಸ್ಕೊಂಡು, ಜಾಮೂನ್ ಕೂಡ ಬಂದಿತ್ತಲ್ಲ ಅದನ್ನೆಲ್ಲ ಪ್ಲೇಟ್ಗೆ ಹಾಕೊಂಡು ಇಡ್ತಾ ಇದ್ದೀನಿ ಅಲ್ಲಿ. ಸಾಮಾನ್ಯವಾಗಿ ನಮ್ಮ ಬೇಕ್ರಿಲಿ ಹೇಗೆ ಅಂತಂದರೆ ಸ್ವೀಟ್ಸ್ನೆಲ್ಲ ನಾವು ಮಾಡ್ಕೊಳಕ್ಕೆ ಹೋಗಲ್ಲ, ಯಾಕಂತಂದರೆ ಐಟಮ್ಸ್ ಮಾಡೋಷ್ಟರಲ್ಲೇ ತುಂಬ ಟೈಮ್ ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ಈ ಸ್ವೀಟ್ಸ್ನೆಲ್ಲ ನಾವು ಮಾಡೋಕೆ ಹೋಗಲ್ಲ. ಸ್ವೀಟ್ ಅಂಗಡಿ ಅಂತಲೇ ಇರುತ್ತೆ ನೋಡಿ, ಅಲ್ಲಿ ಸ್ವೀಟ್ಸ್ಗಳನ್ನ ಮಾಡ್ತಾರೆ. ಅವರು ಬಂದು ನಮಗೆ ಇಳಿಸ್ಕೊಡ್ತಾರೆ. ಈ ಸ್ವೀಟ್ಸ್ ಇರ್ಬೋದು, ಈ ಖಾರಗಳಿರ್ಬೋದು, ಈ ಬೂಂದಿ, ಇದೆಲ್ಲನೂ ನಾವು ಬೇರೆ ಕಡೆಯಿಂದ ತರಿಸ್ಕೊಳ್ಳೋದು. ಸಾಮಾನ್ಯವಾಗಿ ಎಲ್ಲ ಬೇಕ್ರಿಗಳಲ್ಲೂ ಇದೇ ರೀತಿ ಇರುತ್ತೆ. ಈ ಕೇಕ್ ಇರ್ಬೋದು, ಇಲ್ಲ ಅಂತಂದರೆ ದಿಲ್ ಪಸನ್, ಬ್ರೆಡ್ಡು, ಬನ್ನು, ರಸ್ಕು, ಇದನ್ನೆಲ್ಲ ಅಪ್ಪನೇ ಪ್ರಿಪೇರ್ ಮಾಡ್ತಾರೆ. ಹಾಗೆ ನನ್ನ ತಮ್ಮ ಕೂಡ ಪ್ರಿಪೇರ್ ಮಾಡ್ಕೊಡ್ತಾನೆ. ನಮ್ಮ ಅಪ್ಪಂಗೆ ಹೆಂಗೆ ಅಂತಂದ್ರೆ ಇವಾಗ ಶೋಕೇಶ್ ಇದೆಯಲ್ಲ, ಆ ಶೋಕೇಶ್ ಫುಲ್ಲು ತುಂಬಿರ್ಬೇಕು ಅವರಿಗೆ. ಖಾಲಿ ಖಾಲಿ ಇತ್ತು ಅಂತಂದ್ರೆ ಅವ್ರು ನಿದ್ದೆನೇ ಮಾಡಲ್ಲ ನಿಜವಾಗ್ಲೂ. ಇವತ್ತೇನಾರ ಖಾಲಿ ಆಗ್ಬಿಡ್ತು ಅಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಬೇಗ ಹೊರಟ್ಬಿಟ್ಟಿರ್ತಾರೆ, ಶೋಕೇಶ್ ಫಿಲ್ ಮಾಡಬೇಕು, ಶೋಕೇಶ್ ಫಿಲ್ ಮಾಡಬೇಕು ಅಂತ. ಅವ್ರು ಇವಾಗಿಂದ ಈ ಥರ ಅಂತಲ್ಲ, ಮುಂಚೆಯಿಂದನೂ ಅಷ್ಟೇನೆ. ಬೇಕಾದ್ರೆ ನಾವೇ ಒಂದು ಪಕ್ಷ ಬಿಡುವ ಜಾಗ ಖಾಲಿ ಇದೆಯಲ್ಲ ಏನಾಗಲ್ಲ ಅಂತಂದ್ಬಿಟ್ಟು ಬಿಟ್ಬಿಟ್ರು ನಮ್ಮ ಅಪ್ಪಂಗೆ ಅದು ಇಷ್ಟ ಆಗಲ್ಲ. ಅಲ್ಲಿ ಏನಾದ್ರು ಅದನ್ನ ರೀಪ್ಲೇಸ್ ಮಾಡಲೇಬೇಕು ಅವರು, ಇಲ್ಲ ಅದು ಇಲ್ಲ ಅಂದ್ರೆ ಇದು ಏನಾದರೂ ಒಂದು ಇಡ್ತಾನೆ ಇರ್ತಾರೆ. ಹಾಗೆ ಜಾಮೂನ್ ಕೂಡ ಫ್ರೆಶ್ ಆಗಿ ಬಂದಿತ್ತಲ್ಲ, ನನಗೂ ಒಂದು ತಿನ್ಬೇಕು ಅಂತ ಅನ್ಸ್ತು. ಅದಕ್ಕೆ ಒಂದು ಜಾಮೂನ್ನ ತಗೊಂಡು ತಿನ್ಕೊಂಡೆ. ಆಕ್ಚುಲಿ ಈ ಥರ ಜಾಮೂನ್ ಎಲ್ಲ ತಿನ್ನೋದು ಸ್ವಲ್ಪ ಕಮ್ಮಿ. ಡ್ರೈ ಜಾಮೂನ್ ಅಂದ್ರೆ ನಂಗೆ ಸಖತ್ ಇಷ್ಟ ಆಗುತ್ತೆ. ಈ ಥರ ಸ್ವೀಟ್ ಇತ್ತು ಅಂದ್ರೆ ಅದ್ರೊಳಗಡೆ ಹನಿ ಇರುತ್ತಲ್ಲ ಅದೆಲ್ಲ ಇತ್ತು ಅಂದ್ರೆ ನನಗೆ ಬರೀ ಜಾಮೂನ್ ಅಷ್ಟೇ ತಿನ್ನೋದು, ಅದ್ರ ರಸ ಎಲ್ಲ ಕುಡಿಯೋಕ್ಕಾಗಲ್ಲ.
ನಾನು ಕೂಡ ಇವಾಗ ಜಸ್ಟ್ ಬೇಕ್ರಿಯಿಂದ ಬಂದೆ. ಹಾಗೆ ಹಿಂದೂಸ್ ವ್ಯಾಲಿ ಅವ್ರ ಕಡೆಯಿಂದ ಕೆಲವೊಂದು ಪಾರ್ಸಲ್ಸ್ ಬಂದಿತ್ತು. ಅಂದ್ರೆ ಇದನ್ನ ನಾನೇ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡಿದ್ದು, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ ನಿಜವಾಗ್ಲೂ. ಇವಾಗೆಲ್ಲ ಅವ್ರದ್ದು ಬ್ರ್ಯಾಂಡ್ ಎಲ್ಲ ತುಂಬಾ ಟ್ರೆಂಡಿಂಗ್ ಆಗಿದೆಯಲ್ಲ, ಅದಕ್ಕೆ ಯಾವ ರೀತಿ ಬರುತ್ತೆ ಅಂತ ನೋಡ್ಬಿಟ್ಟು ಒಂದ್ಸಲ ತರ್ಸ್ಕೊಳ್ಳೋಣ ಅಂತ ತರ್ಸ್ಕೊಂಡು ಇದನ್ನ ನಾನು ಅಮೆಝಾನ್ ಆಗಿ ಫ್ಲಿಪ್ಕಾರ್ಟ್ ಇಂದ ನಾನು ಆರ್ಡರ್ ಮಾಡಿಲ್ಲ, ಇದನ್ನ ಡೈರೆಕ್ಟ್ ನಾನು ಅವ್ರದ್ದು ವೆಬ್ಸೈಟಲ್ಲೇ ಹೋಗಿ ಆರ್ಡರ್ ಮಾಡ್ಕೊಂಡಿದ್ದು. ಇನ್ನೊಂದೇನು ಅಂತಂದ್ರೆ ಅವ್ರದ್ದು ವೆಬ್ಸೈಟಲ್ಲೇ ಆರ್ಡರ್ ಮಾಡ್ಕೊಂಡ್ರೆ ಸ್ವಲ್ಪ ಆಫರ್ ಸ್ವಲ್ಪ ಜಾಸ್ತಿ ಸಿಗುತ್ತೆ ಅಂತ ನನಗೆ ಅನ್ಸಿದ್ರೆ, ಕೂಪನ್ ಕೋಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಅನ್ಸ್ತು. ಈ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲೆಲ್ಲ ಏನು ಅಂತಂದ್ರೆ ಬೇರೆಯವ್ರದ್ದು ಕೂಪನ್ ಕೋಡ್ ನಾವು ಯೂಸ್ ಮಾಡಬೇಕಾಗುತ್ತೆ. ಬಟ್ ಅವ್ರದ್ದೇ ವೆಬ್ಸೈಟ್ ಅಲ್ಲಿ ನಾವು ಹೋಗಿ ಆರ್ಡರ್ ಮಾಡಿದ್ವಿ ಅಂತಂದ್ರೆ ಅವರೇ ಕೆಲವೊಂದು ಕೂಪನ್ ಕೋಡ್ಸ್ ನಮಗೆ ಕೊಡ್ತಾರೆ. ತುಂಬಾನೇ ಖುಷಿ ಆಯ್ತು, ಆಫರ್ಡಬಲ್ ಆಗಿ ತುಂಬಾ ಚೆನ್ನಾಗಿರುವಂತಹ ಕೆಲವೊಂದು ಪಾತ್ರೆಗಳು ಸಿಕ್ಕಿದೆ ಅಂತ ಅನ್ಸ್ತು ನನಗೂ ಕೂಡ.
ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸುತ್ತೆ, ಯಾಕಂತಂದ್ರೆ ಅವರು ಯೂಸ್ ಮಾಡಿರುವಂಥ ಮೆಟೀರಿಯಲ್ಸ್ ಆ ರೀತಿ ಇದೆಯಲ್ಲ, ಅದಕ್ಕೋಸ್ಕರ ನಮಗೆ ಆ ಥರ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸುತ್ತೆ. ಬಟ್ ಆ ಪಾತ್ರೆಗಳನ್ನೆಲ್ಲ ನೋಡೋದ ಮೇಲಂತೂ ನಾವು ಕೊಟ್ಟಿರೋ ಅಮೌಂಟ್ನೇ ನಾವು ಮರ್ತ್ಕೊಬಿಟ್ಟಿರ್ತೀವಿ. ಇವಾಗ ನಾನು ಇಲ್ಲಿ 3 ಸೆಟ್ ತರಿಸಿದ್ದೀನಿ. ಇದು ಕಾಂಬೋ ಸೆಟ್. ಇದು ಒಂದು ಸಾಸ್ ಪ್ಯಾನು, ಇನ್ನೊಂದು ನಾರ್ಮಲ್ ಪ್ಯಾನು, ಇನ್ನೊಂದು ಕಡಾಯಿ ವಿತ್ ಲಿಡ್ಡು. ಈ ಸಾಸ್ ಪ್ಯಾನ್ಗೂ ವಿತ್ ಲಿಡ್ ಇದೆ, ಇನ್ನೊಂದು ಪ್ಯಾನ್ ಇದೆ, ಅದಕ್ಕೆ ಲಿಡ್ ಕೊಟ್ಟಿಲ್ಲ ಅವರು. ಆ ನಾರ್ಮಲ್ ಪ್ಯಾನು ಎಷ್ಟು ಚೆನ್ನಾಗಿದೆ ಗೊತ್ತಾ? ಈಗ ನಾವು ಏನೇ ಒಂದು ಬುಕ್ ಮಾಡಬೇಕು ಅಂತಂದ್ರೆ ನಾವೇನಾದ್ರೂ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೆ ಅಲ್ವಾ ಬುಕ್ ಮಾಡೋದು. ಅದೇ ರೀತಿ ನಾನು ಕೂಡ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡು ಬುಕ್ ಮಾಡಿದ್ದೆ. ಬಟ್ ಅದಕ್ಕೂ ಮೀರಿದಂಗೆ ಅವರು ಈ ಥರ ಕೊಟ್ಬಿಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ನನ್ನ ಎಕ್ಸ್ಪೆಕ್ಟೇಷನ್ನ ಜಾಸ್ತಿ ರೀಚ್ ಮಾಡಿಬಿಡ್ತು. ಅದಕ್ಕೆ ಇವಾಗ ಯಾರ್ಯಾರು ಹಿಂದೂಸ್ ವ್ಯಾಲಿಯಿಂದ ತರ್ಸ್ಕೋಬೇಕು ಅಂತಿರೋರು, ನೀವು ಯಾರು ತರ್ಸ್ಕೋಬೇಕು ಅಂತ ಅಂದ್ರೆ ಈ ಅಮೆಝಾನ್, ಫ್ಲಿಪ್ಕಾರ್ಟ್ ಇದರಲ್ಲೆಲ್ಲ ಹೋಗಬೇಡಿ. ಡೈರೆಕ್ಟು ಗೂಗಲಲ್ಲಿ ಅವ್ರದ್ದು ವೆಬ್ಸೈಟಲ್ಲೇ ನೀವು ಆರ್ಡರ್ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಹತ್ರ ಬಂದೇ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ ಅವ್ರ ಹತ್ರ. ಸ್ಟಾರ್ಟಿಂಗ್ ಹಿಂಗಾಗ್ಬಿಡ್ತು ಅಂತಂದ್ರೆ ನನಗೆ ಕ್ಯಾಶ್ ಆನ್ ಡೆಲಿವರಿ ಸಿಗ್ಲಿಲ್ಲ, ನನಗೆ ಕನ್ಫ್ಯೂಸ್ ಆಗೋಯ್ತು, ಏನು ಮಾಡೋದು, ಬರುತ್ತೋ ಇಲ್ವೋ, ಇಲ್ಲ ಅಮೆಝಾನಲ್ಲೇ ಬುಕ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡ್ತಾ ಇದ್ದೆ. ಆಮೇಲೆ ನೋಡಿದೆ ಕ್ಯಾಶ್ ಆನ್ ಡೆಲಿವರಿ ಸಿಕ್ತು ನನಗೆ. ಅವರೇ ವಾಟ್ಸಪ್ಪಲ್ಲಿ ಕೂಡ ಮೆಸೇಜ್ ಮಾಡಿದ್ರು, ಟ್ರಸ್ಟ್ ಮಾಡಿ ನಮ್ಮ ಆ್ಯಪ್ನ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂತ ಅಂದ್ಬಿಟ್ಟು ಅದ್ರಲ್ಲಿ ತರಿಸಿದ್ದೆ. ಕ್ಯಾಶ್ ಆನ್ ಡೆಲಿವರಿ ಸಿಕ್ತು ನನಗೆ. ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೆ ನಿಮ್ಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಈಗ ತೋರಿಸ್ತಿದ್ದೀನಿ. ಇವಾಗ ನಾನು ಆಲ್ರೆಡಿ ಎಲ್ಲ ಓಪನ್ ಮಾಡಿಬಿಟ್ಟಿದ್ದೀನಿ. ನನ್ಗೆ ಯಾವುದೇ ಪಾರ್ಸಲ್ ಆದ್ರೂ ಅಷ್ಟೇ ಬಂದ ತಕ್ಷಣ ಓಪನ್ ಮಾಡ್ಬಿಟ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಅದು ಹೇಗಿದೆ ಏನು ಅಂತ ನೋಡ್ಬಿಡ್ಬೇಕು ನನಗೆ. ಇವಾಗ ತೋರಿಸ್ತಿರೋದು ಸಾಸ್ ಪ್ಯಾನ್. ಅದೇ ಮಾಮೂಲಿ ಇವಾಗ ನಾವು ಟೀ ಕಾಫಿ ಎಲ್ಲ ಕಾಯಿಸ್ಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಅದೇ ರೀತಿ ಸಾಸ್ ಪ್ಯಾನ್ ಇದು. ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾನೇ ಗಟ್ಟಿ ಇದೆ. ಇದು ಅಷ್ಟೇನೆ, ಈಗ ಬೆಂಕಿಗೆಲ್ಲ ಆ ಥರ ಎಲ್ಲ ಏನು ಇದು ಜಿಂಗ್ ಆ ಥರ ಏನು ಫೈಬರ್ ಅಲ್ಲ, ಇದು ತುಂಬಾನೇ ತಿಕ್ಕಾಗಿದೆ, ತುಂಬಾನೇ ಕ್ವಾಲಿಟಿ ಇದೆ ಕೂಡ. ಎಷ್ಟು ಭಾರ ಇದೆ ಗೊತ್ತಾ, ಸುಮಾರು ಅಂದ್ರು ಇದು ಇಲ್ಲಿ ವೆಯ್ಟ್ ಕೊಟ್ಟಿದ್ರೆ ಹೇಳ್ತಿದ್ದೆ ನಾನು ಎಷ್ಟು ವೆಯ್ಟ್ ಇದೆ ಅಂತ ಅಂದ್ಬಿಟ್ಟು. ಒಂದು ಅರ್ಧ ಕೆಜಿ ಮೇಲೆ ಇದೇ ವೆಯ್ಟ್ ಇದೆ ಇದ್ರದ್ದು. ನಾನು ಟ್ರೈ ಸ್ಟೀಲ್ದು, ಅಂದ್ರೆ ಇಲ್ಲಿ 3 ಸ್ಟೀಲ್ ಏನೋ ಹಾಕಿರ್ತಾರೆ, ಅಂದ್ರೆ ಯಾವುದೇ ರೀತಿ ಸೀದೆ ಇರೋ ತರ ಹಾಕಿರ್ತಾರೆ ಅಂತ ಹೇಳಿದ್ದಾರೆ. ಬಟ್ ಇನ್ನು ನಾನು ಇದನ್ನ ಯಾವುದೇ ರೀತಿ ಯೂಸ್ ಮಾಡಿಲ್ಲ, ನೋಡ್ಬೇಕು. ಬಾಟಮ್ ತುಂಬಾನೇ ಚೆನ್ನಾಗಿದೆ. ಇಲ್ಲೇ ಜಾಸ್ತಿ ವೆಯ್ಟ್ ಇರೋದು, ನಮ್ಗೆ ಯಾವುದೇ ಪಾತ್ರೆ ಸೀಬಾರ್ದು ಅಂತಂದ್ರೆ ಇಲ್ಲಿ ತೆಳು ಇದ್ರೆ ಎಲ್ಲ ಸೀಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲೇ ಗಟ್ಟಿ ಇತ್ತು ಅಂತಂದ್ರೆ ಯಾವುದೇ ಐಟಮ್ಸ್ ಆದ್ರೂ ಸೀಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನನಗಂತೂ ಸಖತ್ ಇಷ್ಟ ಆಯ್ತು ಮಾತ್ರ, ಒಳ್ಳೆ ಕ್ವಾಲಿಟಿ ಇದೆ ಅಂತ ಅನಿಸ್ತು. ಇದಕ್ಕೆ ಹಾಗೆ ಒಂದು ಲಿಡ್ ಕೊಟ್ಟಿದ್ದಾರೆ, ಕ್ಲೋಸ್ ಮಾಡೋ ತರ, ಬೇರೆ ಯಾವ್ದು ಪಾತ್ರೆಗಳು ಮುಚ್ಚಬಾರ್ದು ಅಂತ ಅಂದ್ಬಿಟ್ಟು ಅವರೇ ಒಂದು ಲಿಡ್ನ ಕೊಟ್ಬಿಟ್ಟಿದ್ದಾರೆ ಇದಕ್ಕೇನೆ. ಸ್ಟೀಲ್ದೆ ನಾನೆಲ್ಲ ಬುಕ್ ಮಾಡಿದ್ರಲ್ಲಿ ಆ ಗ್ಲಾಸ್ದು ಕೂಡ ಇತ್ತು. ಗ್ಲಾಸ್ದೆಲ್ಲ ನನ್ಗೆ ಅಷ್ಟೊಂದು ಇಷ್ಟ ಆಗ್ಲಿಲ್ಲ, ಅದು ಬ್ರೇಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಲ್ವಾ, ಅದಕ್ಕೆ ನಾನು ಸ್ಟೀಲ್ದೇ ಬುಕ್ ಮಾಡ್ಕೊಂಡೆ. ಇದು ಒಂದು ಬಂದಿದೆ. ನೆಕ್ಸ್ಟು ಇದು ಬಂದು ಕಡಾಯಿ.
ನಾವೇನಾದ್ರೂ ಗ್ರೇವಿ ಏನಾದ್ರೂ ಮಾಡ್ತೀವಿ ಅಂತಂದ್ರೆ ಒಂದು ನಾಲ್ಕು ಜನಕ್ಕೆ ಮಾಡ್ಕೋಬಹುದು ಆರಾಮಾಗಿ. ತುಂಬಾ ದೊಡ್ಡದು ಅಂತ ಏನಲ್ಲ ಇದು ಕಡಾಯಿ, ತುಂಬಾ ಚಿಕ್ಕದೇನೆ. ನೋಡಿ ಬೇಕಾದ್ರೆ ತೋರಿಸ್ತಿದ್ದೀನಲ್ಲ, ಇಷ್ಟೇ ಚಿಕ್ಕದು ಇದು. ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಒಂದು ಇಟ್ಕೊಟ್ಟಿದ್ದಾರೆ. ಇದು ಅಷ್ಟೇ ತುಂಬಾನೇ ವೆಯ್ಟ್ ಇದೆ ಕಡಾಯಿ ಕೂಡ. ಸಖತ್ ಇಷ್ಟ ಆಯ್ತು ನನಗೆ. ಇದೇನೋ ಹೀಟು ಆಗಲ್ಲ ಅಂದ್ರೆ ಸುಡಲ್ಲ ಅಂತ ಹೇಳ್ತಾ ಇದ್ರು. ನೋಡ್ಬೇಕು, ಅಡುಗೆ ಎಲ್ಲ ಮಾಡಾದ್ಮೇಲೆ ಗೊತ್ತಾಗುತ್ತೆ ಅಲ್ವಾ ಯಾವ ರೀತಿ ಅಂತ ಅಂದ್ಬಿಟ್ಟು. ಈ ಕ್ಲೋಸು ಓಪನ್ ಮತ್ತೆ ಇಲ್ಲಿ 3 ಹೋಲ್ಸ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಇಲ್ಲಿ 3 ಹೋಲ್ಸ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈ ಹಬೆ ಏನಾದ್ರೆ ಜಾಸ್ತಿ ಆಯ್ತು ಅಂದ್ರೆ ನಾವು ಈ ತರ ಕ್ರಾಸ್ ಎಲ್ಲ ಮಾಡಿರ್ತೀವಲ್ಲ, ಆ ಥರ ಎಲ್ಲ ಏನೋ ಬೇಡ, ಕ್ಲೋಸ್ ಮಾಡ್ಬಿಟ್ರೆ ಹಬೆ ಜಾಸ್ತಿ ಆದ್ರೆ ಈ ಹೋಲ್ಸ್ ಇಂದಾನೆ ಆಚೆ ಬರೋ ತರ ಐಡಿಯಾ ಮಾಡಿದ್ದಾರೆ. ನೋಡಿ ಬೇಕಾದ್ರೆ ಇಲ್ಲೇ the Hindus valley ಅಂತ ಅವ್ರದೇ ಲೋಗೋ ಕೂಡ ಇದೆ ಇಲ್ಲಿ. ತುಂಬಾನೇ ಚೆನ್ನಾಗಿದೆ ಬ್ರ್ಯಾಂಡು, ಟ್ರಸ್ಟ್ ಮಾಡ್ಬೋದು ನಾವು. ಈಗ ಪ್ರೆಸ್ಟೇಜು ಅದು ಇದು ಪಿಜನ್ ಆ ಥರ ಎಲ್ಲ ಇತ್ತಲ್ಲ ಬ್ರ್ಯಾಂಡು, ಇವಾಗ ಇದೊಂದು ಜಾಯಿನ್ ಆಗಿದೆ. ಇದು ಗಂಡ ಹೆಂಡತಿ ಇಬ್ರು ಸೇರಿ ಮಾಡ್ತಾ ಇರೋದು. ಅವರೊಂದು thank you ಅನ್ನೋ ಒಂದು ಇನ್ವಿಟೇಷನ್ ಕೂಡ ನನಗೆ ಕಳಿಸ್ತಿದ್ರು. ಇಲ್ಲೇ ಇದೆ ನೋಡಿ, ಈ ತರ thank you ಅನ್ನೋ ಒಂದು ಇನ್ವಿಟೇಷನ್ ಕಳಿಸ್ಬಿಟ್ಟು ಅದಕ್ಕೆ ಒಂದು ಕೂಪನ್ ಕೋಡ್ ಕೂಡ ಕಳಿಸಿರ್ತಾರೆ. ಅಂದ್ರೆ ನೆಕ್ಸ್ಟ್ ಏನಾದ್ರು ನಾವು ಬುಕ್ ಮಾಡ್ಬೇಕಾದ್ರೆ ನಮ್ಗೆ ಆಫರ್ ಸಿಗ್ಲಿ ಅಂತ ಅಂದ್ಬಿಟ್ಟು 10% ಆಫರ್ ಸಿಗುತ್ತೆ ನೆಕ್ಸ್ಟ್ ಪರ್ಚೇಸ್ಗೆ ಅಂತ. ಅಂದ್ರೆ 2000 ಮೇಲ್ಗಡೆ ನಾವೇನಾದ್ರೂ ಬುಕ್ ಮಾಡ್ತೀವಿ ಅಂತಂದ್ರೆ ಅದಕ್ಕೆ 10% ಆಫರ್ ಇದೆ ಅಂತ ಅಂದ್ಬಿಟ್ಟು ಒಂದು ಕೂಪನ್ ಕೋಡ್ ಕಳಿಸಿರ್ತಾರೆ ನಮಗೆ ಅಂತ. ಹಾಗೆ ಇಲ್ಲಿ ವಿಶಸ್ ಕೂಡ ಕಳಿಸಿರ್ತಾರೆ. ಇದು ನಡೆಸ್ತಿರೋರು ಮಧುಮಿತಾ ಮತ್ತೆ ಜಗದೀಶ್ ಅಂತ. ತುಂಬಾ ಚೆನ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ ಇವರು ಅಂತ ನನಗೆ ಅನ್ಸ್ತು ಪರ್ಸ್ನಲಿ. ನೆಕ್ಸ್ಟ್ ಇದೊಂದು ಕಡಾಯಿ, ಇದೊಂದು ಫ್ರೈ ಪ್ಯಾನು. ಪ್ಯಾಕಿಂಗು ಅಷ್ಟೇನೆ ಎಷ್ಟು ಚೆನ್ನಾಗಿ ಮಾಡಿ ಕಳ್ಸಿದ್ರು ಗೊತ್ತಾ. ಫುಲ್ಲು ದೊಡ್ಡ ಬಾಕ್ಸ್ ಅಲ್ಲಿ ಮಾಡ್ಬಿಟ್ಟಿದ್ರು. ಆ ದೊಡ್ಡ ಬಾಕ್ಸ್ ಎಲ್ಲ ಏನ್ ತೆಗಿಯೋದು ಅಂತ ಅದೆಲ್ಲ ತೆಗ್ಬಿಟ್ಟು ಅದ್ರೊಳಗಡೆ ಈ ಬಾಕ್ಸ್ ಇತ್ತಲ್ಲ, ಇಷ್ಟು ಮಾತ್ರ ನಾನು ತಗೊಂಡಿದ್ದೀನಿ. ಇದು ಅಷ್ಟೇ ಫ್ರೈ ಪ್ಯಾನ್ ನೋಡಿ ಎಷ್ಟು ಚೆನ್ನಾಗಿದೆ, ತಿಕ್ಕಾಗಿದೆ ಅಂತ ಅಂದ್ಬಿಟ್ಟು ನನಗೆ ಪರ್ಸ್ನಲಿ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು ಮಾತ್ರ. ಹ್ಯಾಂಡಲ್ಲು ಅಷ್ಟೇ ತುಂಬಾ ಗ್ರಿಪ್ ಆಗಿದೆ. ಎಲ್ಲ ಹ್ಯಾಂಡಲ್ಸ್ ಅಲ್ಲೂ ಏನ್ ಮಾಡ್ಬಿಟ್ಟಿರ್ತಾರೆ ಅಂತಂದ್ರೆ ಒಂದೇ ಒಂದ್ ಸಿಂಗಲ್ದು ಒಂದು ಮಳೆ ತರ ಗ್ರಿಪ್ ಆಗಿ ಹಾಕ್ಬಿಟ್ಟಿರ್ತಾರೆ ಅಷ್ಟೇ. ಬಟ್ ಇದ್ರಲ್ಲಿ ಮೂರು ಮಳೆನ ತುಂಬಾ ಗಟ್ಟಿಗೆ ಹಾಕಿದ್ದಾರೆ ಇದಕ್ಕೆ ಹ್ಯಾಂಡಲ್ಗೆ, ಅದು ನೀಟ್ ಲೂಸ್ ಆಗ್ಬಾರ್ದು ಅಂತ ಅಂದ್ಬಿಟ್ಟು. ತುಂಬಾ ಗಟ್ಟಿ ಇದೆ, ಅಂದ್ರೆ ತುಂಬಾ ವೆಯ್ಟ್ ಕೂಡ ಇದೆ ಇದು. ಆದ್ರೆ ತುಂಬಾ ಚಿಕ್ಕದು. ಇದ್ರದ್ದು ಇದಕ್ಕೂ ಹಿಡ್ಸುತ್ತಾ, ಇದಕ್ಕೂ ಕೂಡ ಅಲ್ಲಿಟ್ಟು ಕ್ಲೋಸ್ ಆಗುತ್ತೆ. ನಾವ್ ಇದಕ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು, ಇದಕ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ಅಂತ ಅನ್ಸ್ತು ನನಗೆ. ಅದಕ್ಕೆ ಇದು ಕಾಂಬೋದಲ್ಲಿ ಇತ್ತಲ್ಲ ಅಂತ ಅಂದ್ಬಿಟ್ಟು ಇದು ಮೂರನ್ನು ನಾನು ತಗೊಂಡಿದ್ದೀನಿ. ಇಷ್ಟೆಲ್ಲ ಸೇರಿ ನನಗೆ ಎಷ್ಟು ಬಿತ್ತು ಅಂತಂದ್ರೆ ಇದು ಆಫರ್ ಇಲ್ದೇನೆ 2900 ಏನೋ ಚಿಲ್ಲರೆ ಇತ್ತು, 2999 ಏನೋ ಇತ್ತು. ಅಲ್ಲಿ ಕೂಪನ್ ಕೋಡ್ ಇರುತ್ತಲ್ಲ, ಅದನ್ನ ಅಪ್ಲೈ ಮಾಡಿದ್ಮೇಲೆ 2700 ಏನೋ ಆಯ್ತು ನನಗೆ. ಅದು ಕೊಡ್ಬೋದು, ಆರಾಮ್ಸೆ ಕೊಡ್ಬೋದು. ಮಾತ್ರ ನಾವು ಪ್ರೆಸ್ಟೇಜ್ ಕಂಪ್ನಿದೆಲ್ಲ ತಗೊಳ್ತೀವಲ್ಲ ಹೊರಗಡೆ ಹೋಗಿ, ಅದಕ್ಕೂ ಕೂಡ ಒಂದೊಂದು ಕಡೆಗೆ ನಾವು ಎಷ್ಟೊಂದು ಎಷ್ಟೊಂದು ಅಮೌಂಟ್ನ ಪೇ ಮಾಡಿರ್ತೀವಲ್ವ. ಇದು ಕಾಂಬೋ ಸೆಟ್ಟಲ್ಲಿ ಸಿಕ್ಕಿದ್ದು. ತುಂಬಾನೇ ವೆರೈಟೀಸ್ ಇದೆ, ಅಂದ್ರೆ ತುಂಬಾ ಕಮ್ಮಿ ಐಟಮ್ಸ್ ಇದೆ, ಬಟ್ ಕಾಂಬೋ ಐಟಮ್ಸು ಈ ತರ ಟ್ರೈ ಸ್ಟೀಲ್ದು ಮತ್ತು ಐರನ್ದು ಇದೆಲ್ಲ ಅವ್ರ ಹತ್ರ ಅವೈಲೇಬಲ್ ಇದೆ. ನೀವು ಬೇಕಾದರೆ ಹೋಗಿ ಆದಷ್ಟು ವೆಬ್ಸೈಟಲ್ಲಿ ತೊಗೊಳಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಕೂಪನ್ ಕೋಡ್ಸ್ ಏನೂ ಸಿಗಲ್ಲ, ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ ನಮಗೆ. ಅಂದ್ರೆ ಅಲ್ಲಿ ಏನು ಪ್ರೈಸ್ ಇರುತ್ತೆ ಅದನ್ನೇ ಕೊಡಬೇಕಾಗುತ್ತೆ. ಪ್ರೈಸ್ ಏನು ಡಿಫ್ರೆನ್ಸ್ ಇರಲ್ಲ, ಇವರೆಲ್ಲ ಅವರೆಲ್ಲ ಸೇಮ್ ಸೇಮ್ ಇರುತ್ತೆ, ಬಟ್ ಆಫರ್ ಸಿಗಲ್ಲ ಅಷ್ಟೇನೆ. ವೆಬ್ಸೈಟಲ್ಲಿ ಆರ್ಡರ್ ಮಾಡ್ಕೊಂಡ್ರೆ ಬೆಸ್ಟ್ ಅಂತ ನನ್ನ ಒಂದು ಅನಿಸಿಕೆ. ಇದೆಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೀವು ಯಾರಾದರೂ ಇಂಡಸ್ ವ್ಯಾಲಿದು ಯೂಸ್ ಮಾಡ್ತಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿದೆ ಅವ್ರದ್ದು ಮ್ಯಾನುಫ್ಯಾಕ್ಚರ್ ಎಲ್ಲ ಅಂತ ಅಂದ್ಬಿಟ್ಟು.
ಇವಾಗ ನಾನು ನಿಮಗೆ ಹತ್ರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದ್ರ ಕ್ವಾಲಿಟಿ ತುಂಬ ತಿಕ್ಕಾಗಿದೆ ಮಾತ್ರ. ಇದಕ್ಕೆ ಲಿಡ್ಡು ಅಷ್ಟೇನೆ ತುಂಬಾ ಚೆನ್ನಾಗಿರುತ್ತೆ ಕ್ಲೋಸ್ ಮಾಡಲಿಕ್ಕೆ. ಇಲ್ಲಿ ಹೋಲ್ ಅಂತ ಹೇಳಿದ್ನಲ್ಲ, ಇಲ್ಲಿ ನೋಡಿ, ಇಲ್ಲಿ ಹೋಲ್ ಕೊಟ್ಟಿದ್ದಾರೆ, 3 ಹೋಲ್ಸು. ಅಂದರೆ ಜಾಸ್ತಿ ಏನಾರ ಹಬೆ ಆದರೆ ಅದು ಆಚೆ ಹೋಗಲಿ ಅಂತ ಅಂದ್ಬಿಟ್ಟು. ಹಾಗೆ ಈ ಫ್ರೈ ಪ್ಯಾನ್ ಕೂಡ ಅಷ್ಟೇ ತುಂಬಾ ಗಟ್ಟಿಗಿದೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಇಲ್ಲಿ ತಳ ಹಿಡಿಯಲ್ಲ ಮತ್ತು ಈಸಿ ವಾಷಬಲ್ ಕೂಡ ಇದು. ಅದಕ್ಕೋಸ್ಕರ ನಾನು ಇದನ್ನು ಬುಕ್ ಮಾಡಿಕೊಂಡೆ. ಈ ಲಿಡ್ಡು ಇದಕ್ಕೂ ಕೂಡ ಕ್ಲೋಸ್ ಆಗುತ್ತೆ. ಅದೊಂಥರ ನಾನು ಫಸ್ಟ್ ಅದು ನೋಡಿರಲಿಲ್ಲ, ಇವಾಗ ನಿಮಗೆ ತೋರಿಸ್ಬೇಕಾದ್ರೆ ನೋಡಿದ್ನಲ್ಲ, ಒಂಥರ ಖುಷಿ ಆಯ್ತು, ಇದಕ್ಕೂ ಕೂಡ ಕ್ಲೋಸ್ ಆಗುತ್ತಲ್ಲ, ಆರಾಮ್ಸೆ ಯೂಸ್ ಮಾಡ್ಬೋದಲ್ಲ ಅಂತ ಅನಿಸ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಹಾಗೆ ಇದು ಸಾಸ್ ಪ್ಯಾನ್ ಅಂತಲೂ ಹೇಳ್ಬೋದು, ಅಥವಾ ನಾವು ಕಾಫಿ ಟೀ ಕಾಯಿಸ್ತೀವಲ್ಲ ಅದೇ ರೀತಿ ಕೂಡ ಇದು ಪ್ಯಾನ್. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು, ಎಷ್ಟು ಗಟ್ಟಿಯಾಗಿದೆ ಗೊತ್ತಾ. ಇಲ್ಲಿ ನೋಡಿ, ಇದು 3 ಲೇಯರ್ಸ್ ಯೂಸ್ ಮಾಡಿರೋದು ನಮಗೆ ಕಾಣಿಸುತ್ತೆ. ಅಂದರೆ ತುಂಬ ಗಟ್ಟಿಗಿರೋದು ನಮಗೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ ನಮಗೆ ಇಟ್ಕೊಂಡಾಗ. ನಾವು ಅದನ್ನು ಇವಾಗ ನಾನು ನಿಮ್ಗೆ ಎಷ್ಟೇ ಹೇಳಿದ್ರು ಅದು ನಿಜವಾಗ್ಲೂ ಅಂತ ನಿಮ್ಗೆ ಅನ್ಸ್ಬೋದು, ಬಟ್ ಅದನ್ನು ಒಂದ್ಸಲ ನಾವು ಆ ವೆಯ್ಟ್ ಎತ್ತುತ್ತೀವಲ್ಲ ಆವಾಗಲೇ ನಮಗೆ ಗೊತ್ತಾಗೋದು. ಇದಕ್ಕೂ ಕೂಡ ಒಂದು ಲಿಡ್ನ ಕೊಟ್ಟಿದ್ದಾರೆ ಅವರು ಕ್ಲೋಸ್ ಮಾಡಲಿಕ್ಕೆ. ಈ ಹಾಲೇನಾದ್ರು ಕಾಯಿಸ್ಬೋದು, ಇಲ್ಲ ಅಂತಂದರೆ ಈ ಥರ ಮಿಲ್ಲೆಟ್ಸ್ ಇರ್ಬೋದು, ಇಲ್ಲ ಗಂಜಿ ಇರ್ಬೋದು, ಏನಾರು ಮಾಡ್ಕೊಂಡ್ವಿ ಅಂತಂದರೆ ಅದನ್ನು ಕ್ಲೋಸ್ ಮಾಡೋಕೆ ಕೂಡ ಕೊಡ್ಬೋದು. ಇದಕ್ಕೂ ಅಷ್ಟೇ 3 ಹೋಲ್ಸ್ನ ಕೊಟ್ಟಿದ್ದಾರೆ, ಏನಾರ ಜಾಸ್ತಿ ಹಬೆ ಇದ್ದರೆ ಅದು ಆಚೆ ಹೋಗಲಿ ಅಂತಂದ್ಬಿಟ್ಟು. ಸಖತ್ ಇಷ್ಟ ಆಯಿತು ಮಾತ್ರ ನನಗೂ ಕೂಡ.
ನೀವು ಏನಾದರೂ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಹೋಗಿ ಅವ್ರ ವೆಬ್ಸೈಟಲ್ಲೇ ಪರ್ಚೇಸ್ ಮಾಡಿ, ಆದಷ್ಟು ಜಾಸ್ತಿ ಆಫರ್ ಸಿಗುತ್ತೆ ನಮಗೆ. ನಾವೇನಾದರೂ ಈ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಇದು ಮಾಡ್ತೀವಿ ಅಂತಂದರೆ ಕೂಪನ್ ಕೋಡ್ಸ್ ನಮಗೆ ಸಿಗಲ್ಲ. ಅದಕ್ಕೋಸ್ಕರ ಅವ್ರ ವೆಬ್ಸೈಟಿಗೆ ಹೋಗಿ ನೀವು ಬುಕ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಕೂಡ ಅವ್ರ ಹತ್ರ ಅವೈಲೇಬಲ್ ಇದೆ. ನನಗೂ ಕೂಡ ಸ್ಟಾರ್ಟಿಂಗ್ ಡೌಟ್ ಇತ್ತು, ಬಟ್ ಅದು ಬಂದಮೇಲೆ ನನಗೆ ಕನ್ಫರ್ಮ್ ಆಗಿದ್ದು ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಖಂಡಿತ ಕಳಿಸ್ಕೊಡ್ತಾರೆ ಅವರು.
ಹಾಗೆ ಅವ್ರ ಕಡೆಯಿಂದ ಒಂದು ಗ್ರೀಟಿಂಗ್ ಕೂಡ ಕಳಿಸಿದ್ರಲ್ಲ, ಅದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಅವರು ವಿಶಸ್ನ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು. ಇದನ್ನ ಗಂಡ ಹೆಂಡತಿ ಇಬ್ರು ಮಾಡ್ತಿರೋದು ಅಂತ ಅನ್ಸುತ್ತೆ, ಮೇ ಬಿ, ನನಗೆ ಗೊತ್ತಿಲ್ಲ ನೀಟಾಗಿ. ಮಧುಮಿತಾ ಅಂಡ್ ಜಗದೀಶ್ ಅಂತ ಅವ್ರ ನೇಮ್ ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ರು. ಪರ್ಸ್ನಲಿ ನನಗಂತೂ ಈ ಕುಕ್ವೇರ್ಸ್ ಅಂತೂ ಎಷ್ಟು ಇಷ್ಟ ಆಯ್ತು ಗೊತ್ತಾ ನಿಜವಾಗ್ಲೂ. ಸ್ಟಾರ್ಟಿಂಗ್ ತರ್ಸ್ಕೋಬೇಕಾದ್ರೆ ನಂದು ಮೈಂಡ್ ಸೆಟ್ ಕೂಡ 50-50 ಇತ್ತು, ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಬಟ್ ಬಂದ್ಮೇಲಂತೂ ನಿಜವಾಗ್ಲೂ ಫುಲ್ ಕಂಪ್ಲೀಟ್ ಫಿದಾಗ್ಬಿಟ್ಟೆ ನಾನು. ತುಂಬಾನೇ ಚೆನ್ನಾಗಿದೆ, ತುಂಬಾ ಕ್ವಾಲಿಟಿ ವೈಸ್ ಅಂತೂ ನಿಜವಾಗ್ಲೂ ಏನು ಮಾತಾಡೋಗಿಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ. ನಿಜವಾಗ್ಲೂ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಇದು ನಾನೇ ಅಮೌಂಟ್ ಕೊಟ್ಟು ಪರ್ಚೇಸ್ ಮಾಡಿರೋದು. ಅದ್ರದ್ದು ರಿವ್ಯೂಸ್ ನಿಮಗೆ ಹೇಳ್ಬೇಕು ಅಂತ ಅನ್ಸ್ತು, ಅಂದ್ರೆ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ಕೊಂಡೆ. ಹಾಗೆ ಸಂಜೆ ಆಯ್ತಲ್ಲ, ಸ್ವಲ್ಪ ಗ್ರೀನ್ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಆ ಇಂಡಸ್ ವ್ಯಾಲಿ ಅವ್ರದ್ದು ಆ ಸಾಸ್ ಪ್ಯಾನ್ ಇತ್ತಲ್ಲ, ಅದರಲ್ಲೇ ನಾನು ಬಿಸಿನೀರನ್ನ ಕಾಯಿಸ್ಕೊಳ್ತಿದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಹೇಗೆ ಮಾಡ್ಬಿಡ್ತಾರೆ ಅಂತಂದ್ರೆ, ಈ ಗ್ರೀನ್ ಟೀ ಲೀವ್ಸ್ನ ಯೂಸ್ ಮಾಡ್ತೀವಿ ಅಲ್ವಾ, ಡೈರೆಕ್ಟು ಅದನ್ನ ನಾವು ಬಿಸಿನೀರು ಕುದಿಬೇಕಾದ್ರೆ ಅದ್ರೊಳಗಡೆನೆ ಹಾಕ್ಬಿಡ್ತೀವಿ. ನಾವು ಯಾವತ್ತೂ ಬಿಸಿನೀರನ್ನ ಕುದಿಸ್ಕೊಂಡು ಆದ್ಮೇಲೆ ಅದನ್ನು ಗ್ಯಾಸ್ನ ಆಫ್ ಮಾಡಿ ಆಮೇಲೆ ಅದನ್ನು ಲೀವ್ಸ್ನ ಹಾಕಿ ಕ್ಲೋಸ್ ಮಾಡಬೇಕು. ಯಾವತ್ತೂ ಗ್ಯಾಸ್ ಆನಲ್ಲಿದ್ದಾಗಲೇ ನಾವು ಹಾಕ್ಬಿಟ್ಟು ಅದನ್ನು ಕುದಿಸ್ಬಾರ್ದು, ಅದು ಆ್ಯಕ್ಚುಲಿ ಬೇರೆ ಥರ ಟರ್ನ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ನನ್ನ ಹತ್ರ ಸ್ವಲ್ಪ ಲೀವ್ಸ್ ಖಾಲಿಯಾಗಿತ್ತು, ಟ್ಯಾಗ್ ಇತ್ತು, ಅದಕ್ಕೋಸ್ಕರ ಟ್ಯಾಗ್ನೇ ಹಾಕೊಳ್ಳೋಣ ಅಂತಂದ್ಬಿಟ್ಟು ಗ್ರೀನ್ ಟೀದು ಅದು ಸೋಸೋದಿರುತ್ತಲ್ಲ ಅದರೊಳಗಡೆ ನಾನು ಟ್ಯಾಗ್ನ ಹಾಕೊಳ್ತಿದ್ದೀನಿ. ಒಂದೊಂದ್ಸಲ ಗ್ರೀನ್ ಟೀ ಕುಡಿತೀನಿ, ಒಂದೊಂದ್ಸಲ ಹಾರ್ಲಿಕ್ಸ್ ಕುಡಿತೀನಿ, ಒಂದೊಂದ್ಸಲ ಕಾಫಿ ಕುಡಿತೀನಿ. ನನ್ನ ಮೂಡ್ ಸ್ವಿಂಗ್ಸ್ ಎಲ್ಲ ಹೇಗಿರುತ್ತೆ ಆ ರೀತಿ ಚೇಂಜ್ ಆಗ್ತಿರುತ್ತೆ ನಾನು ಈವ್ನಿಂಗ್ ಕುಡಿಯೋದು ಕೂಡ. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಆಗಿತ್ತಲ್ಲ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ತಿದ್ದೆ. ನನಗೆ ನಿಜವಾಗ್ಲೂ ಈ ಪಾತ್ರೆ ಎಲ್ಲ ತೊಳೆಯೋಕೆ ಇಷ್ಟ ಆಗುತ್ತೆ ಅಷ್ಟೇನೆ, ಬಟ್ ಈ ಜೋಡಿಸೋದು ಅಂತಂದರೆ ನನಗೊಂಚೂರು ಇಷ್ಟ ಆಗಲ್ಲ. ಅದೇನು ಅಂತ ಗೊತ್ತಿಲ್ಲ, ಮುಂಚೆಯಿಂದನೂ ಅಷ್ಟೇನೆ. ಬಟ್ಟೆ ಒಗೆಯೋಕೆ ಇಷ್ಟ ಆಗುತ್ತೆ, ಬಟ್ಟೆ ಮಡ್ಚೋದು ಇಷ್ಟ ಆಗಲ್ಲ, ಮನೆ ಕಸ ಗುಡ್ಸೋದು ಇಷ್ಟ ಆಗುತ್ತೆ, ಮನೆ ಒರ್ಸೋದು ಇಷ್ಟ ಆಗಲ್ಲ. ನಮ್ಮ ಅಮ್ಮನ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು ಮಾಡ್ತಿದ್ದೆ. ಬಟ್ ಇವಾಗ ಮದುವೆ ಆದಮೇಲೆ ಎಲ್ಲನೂ ನಾನೇ ಮಾಡೋದು ಕಲ್ತ್ಕೊಬಿಟ್ಟಿದ್ದೀನಿ. ಈಗ ನಾನೇ ಪಾತ್ರೆ ತೊಳಿಬೇಕು, ನಾನೇ ಜೋಡಿಸ್ಬೇಕು, ನಾನೇ ಕಸ ಗುಡಿಸಿದ್ರೆ ಮನೆ ಒರೆಸ್ಬೇಕು, ಎಲ್ಲ ಇರುತ್ತಲ್ವ ರೆಸ್ಪಾನ್ಸಿಬಿಲಿಟೀಸ್, ಆದಷ್ಟು ಬಂದೇ ಬರುತ್ತೆ. ಇವಾಗಂತೂ ವೆದರ್ ಯಾವ ರೀತಿ ಚೇಂಜ್ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ಅಲ್ವಾ, ಅದಕ್ಕೋಸ್ಕರ ಆದಷ್ಟು ಬಿಸಿನೀರನ್ನೇ ಕುಡಿತಾ ಇದ್ದೀನಿ ನಾನು. ಪ್ಲಾಸ್ಕಿಗೆ ಹಾಕಿ ಇಟ್ಕೊಬಿಟ್ಟಿರ್ತೀನಿ ಬಿಸಿನೀರನ್ನ, ಎನಿ ಟೈಮ್ ಬಿಸಿನೀರನ್ನೇ ಯೂಸ್ ಮಾಡ್ತಿದ್ದೀನಿ ಮಾತ್ರ. ಅದು ಅಲ್ಲದೆ ನಂಗೆ ಬೇರೆ ಡಸ್ಟ್ ಅಲರ್ಜಿ ಇದೆ ಅಲ್ವಾ, ಸುಮ್ಮನೆ ಯಾಕೆ ರಿಸ್ಕ್ ಅಂತ ಅಂದ್ಬಿಟ್ಟು ಇವಾಗ ಬೇರೆ ಹುಷಾರು ತಪ್ಪಿದ್ದೆ ಒಂದು 4 ಡೇಸ್ ಬ್ಯಾಕು, ಇವಾಗೆಲ್ಲ ರಿಕವರ್ ಆಗಿದ್ದೀನಿ. ಅದಕ್ಕೋಸ್ಕರ ಆಗಲೇ ನಾನು ಈ ಗ್ರೀನ್ ಟೀ ಕುಡ್ದು ಸುಮಾರು ಒಂದು 1 ಇಯರ್ ಮೇಲೆ ಆಗಿದೆ ಅಂತ ಅನ್ಸುತ್ತೆ. ಇವಾಗಲೇ ಮತ್ತೆ ಕುಡಿತಾ ಇರೋದು. ನಾನು ಇದಕ್ಕೆ ಯಾವುದೇ ರೀತಿ ಹನಿ ಆಗಲಿ ಶುಗರ್ ಆಗಲಿ ಯಾವುದನ್ನೇ ಯೂಸ್ ಮಾಡಲ್ಲ. ನನಗೆ ಇದೇ ರೀತಿ ಕುಡಿದು ಅಭ್ಯಾಸ ಆಗ್ಬಿಟ್ಟಿದೆ ಮುಂಚೆಯಿಂದನೂ. ನಾನು ಶುಗರ್ ಇಲ್ಲದೆ ಹನಿ ಇಲ್ಲದೆ ಕೂಡ ನಾನು ಕುಡಿತೀನಿ. ಹಾಗೆ ಹೊರಗಡೆ ತಣ್ಣ ಗಾಳಿ ಬರ್ತಾಯಿತ್ತು. ಸುಮಾರು ಅಂದ್ರೂ ಟೈಮ್ ಇವಾಗ ಒಂದು 6:15 ಆಗಿತ್ತು ಅಂತ ಅನ್ಸುತ್ತೆ. ಎಷ್ಟು ಚೆನ್ನಾಗಿ ಗಾಳಿ ಬರ್ತಿತ್ತು ಗೊತ್ತಾ, ತಣ್ಣಗೆ ಬೀಸ್ತಾ ಇತ್ತು. ಅದಕ್ಕೆ ಹೊರಗಡೆನೆ ಕುಡಿಯೋಣ, ಓಡಾಡ್ಕೊಂಡು ಸ್ವಲ್ಪ ವಾಕ್ ಮಾಡೋದಾಗ ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಗಡೆನೆ ಕುಡಿತಾ ಇದ್ದೆ. ಹಾಗೆ ನಮ್ಮ ಕಾರ್ ಕೂಡ ಆಚೆ ನಿಂತಿತ್ತಲ್ಲ, ಸ್ವಲ್ಪ ಸ್ಪೇಸ್ ಸಿಕ್ತು ನನಗೆ ಓಡಾಡಿಕ್ಕೆ. ಯಾವಾಗ್ಲೂ ಕಾರ್ ಇಲ್ಲೇ ಒಳಗಡೆ ನಿಲ್ಸ್ಕೊಂಡಿರೋದ್ರಿಂದ ನಮಗೆ ಅಷ್ಟು ಸ್ಪೇಸ್ ಸಿಗಲ್ಲ ಓಡಾಡೋಕ್ಕೆ, ಸ್ವಲ್ಪ ಇಕ್ಕಟ್ಟು ಅನಿಸ್ತಿರುತ್ತೆ. ಬಟ್ ನನ್ನ ತಮ್ಮ ಎಲ್ಲೋ ಹೊರಗಡೆ ಹೋಗಿದ್ನಲ್ಲ, ತಂದ್ಬಿಟ್ಟು ಆಚೆ ನಿಲ್ಸಿದ, ಅದಕ್ಕೆ ಸ್ವಲ್ಪ ಜಾಸ್ತಿ ಸ್ಪೇಸ್ ಸಿಕ್ತು. ಸರಿ ಅಂತ ಅಂದ್ಬಿಟ್ಟು ಹೊರಗಡೆನೆ ಓಡಾಡ್ತಿದ್ದೀನಿ. ಹಾಗೆ ಗಿಡಗಳೆಲ್ಲ ಇತ್ತಲ್ಲ, ಅದು ಹೂವೆಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ನೋಡ್ತಿದ್ದೆ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು. ಈ ಕನಕಾಂಬ್ರದ್ದು ಹೂವು, ಹಾಗೆ ಚಿಕ್ಕ ಚಿಕ್ಕ ಗುಲಾಬಿ ಎಲ್ಲ ನೆಟ್ಟಿತ್ತು ನಮ್ಮಮ್ಮ, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಅವು ಗಿಡಗಳಂತೂ. ನಮ್ಮಮ್ಮ ಏನಾರ ಮನೇಲೇ ಇದ್ದಿದ್ರೆ ಇನ್ನೂ ಎಷ್ಟೊಂದು ಮೇಂಟೈನ್ ಮಾಡ್ತಿದ್ರು ಅಂತ ನನಗೆ ಅನಿಸ್ತಿತ್ತು. ಹಾಗೆ ವಾಕ್ ಮಾಡಿಕೊಂಡು ಗ್ರೀನ್ ಟೀ ಎಲ್ಲಾನು ಕುಡಿತಾ ಇದ್ದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.